ಹಂಪಿಯಷ್ಟೇ ಪ್ರಾಮುಖ್ಯತೆ ಹೊಂದಿರುವ ಆನೆಗುಂದಿ ಬಗ್ಗೆ ಏಕೆ ನಿರ್ಲಕ್ಷ್ಯ? ಈ ವರ್ಷವೂ ನಡೆಯಲ್ವಾ ಆನೆಗುಂದಿ ಉತ್ಸವ? ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಶಿವಕುಮಾರ್ ಎಸ್ ತಂಗಡಗಿರವರು ಆನೆಗುಂದಿ ಉತ್ಸವವನ್ನು ಕಡೆಗಣಿಸಿರುವುದನ್ನು ಕರವೇ ಕೊಪ್ಪಳ ಜಿಲ್ಲಾಧ್ಯಕ್ಷರಾದ ಪಂಪಣ್ಣ ನಾಯಕ್ ತೀವ್ರ ಖಂಡನೆ. ಆನೆಗುಂದಿಯು ರಾಮಾಯಣದಲ್ಲಿ ಮಹಾಭಾರತದ ಕಿಷ್ಕಿಂದ ಖಂಡದಲ್ಲಿ ಅತಿ ಶ್ರೇಷ್ಠ ರಾಮನ ಬಂಟನಾದ ಶ್ರೀ ಆಂಜನೇಯನು ಹುಟ್ಟಿದ್ದ ಜನ್ಮಸ್ಥಳವೆಂದು ವಿಶ್ವವಿಖ್ಯಾತ ಹೊಂದಿರುವ ಸ್ಥಳವಾಗಿದೆ. ವಿಜಯನಗರ ಅರಸರ ಕಾಲದಲ್ಲಿ ಹಂಪಿಯಲ್ಲಿ ಅದ್ದೂರಿ ಉತ್ಸವ ಆಚರಣೆಯಾಗುತ್ತಿದ್ದು, ಆದರೆ ಅರಸರ ಮೊದಲು ರಾಜಧಾನಿ ಆನೆಗುಂದಿಯಾಗಿತ್ತು. ವಿಜಯನಗರ ಅರಸರ ಕಾಲದಲ್ಲಿ ಶ್ರೀಕೃಷ್ಣ ದೇವರಾಯನು ಆನೆಗುಂದಿ ಸ್ಥಳಕ್ಕೆ ಬಹಳ ಪ್ರಾಮುಖ್ಯತೆ ಕೊಟ್ಟಿದ್ರು. ಅದನ್ನ ವಿಜಯನಗರದ ತೊಟ್ಟಿಲು ಎಂದು ಕರೆಯುವ ಆನೆಗುಂದಿಯಲ್ಲಿ ಉತ್ಸವಕ್ಕೆ ಮೀನಾಮೇಷ ಎಣಿಸಲಾಗುತ್ತಿದೆ. ಆನೆಗುಂದಿಗೂ ಹಂಪಿಗೆ ಇರುವಷ್ಟು ಪ್ರಾಮುಖ್ಯತೆ ಇದೆ. ವಿಜಯನಗರ ಅರಸರು ಹಂಪಿಯನ್ನ ರಾಜಧಾನಿಯನ್ನಾಗಿಸುವುದಕ್ಕೂ ಮುನ್ನ ಆನೆಗುಂದಿಯು ಅವರ ಮೊದಲ ರಾಜಧಾನಿಯಾಗಿತ್ತು. ಇಂತಹ ಐತಿಹಾಸಿಕ ಉಳ್ಳ ಆನೆಗುಂದಿಯನ್ನ ರಾಜಕೀಯ ದ್ವೇಷದಿಂದ ಉತ್ಸವವನ್ನ ಮಾಡೋದೇ ಇರುವುದು ಎಷ್ಟರ ಮಟ್ಟಿಗೆ ಸರಿ? ಐತಿಹಾಸಿಕ ವಿಜಯನಗರ ರಾಜಧಾನಿಯಾದ ಆನೆಗುಂದಿಯ ಉತ್ಸವವನ್ನ ಈ ಹಿಂದೆ ಆಳಿದ್ದ ರಾಜಕೀಯ ನಾಯರಾದವರು ಈ ರೀತಿಯಾಗಿ ಉತ್ಸವವನ್ನ ನಡೆಸಿಕೊಂಡು ಬಂದಿರುವ ವಾಡಿಕೆ ಇದೆ. 1998ರಲ್ಲಿ ಹಂಪಿ ಉತ್ಸವದಂತೆಯೇ ಆನೆಗುಂದಿಯ ಉತ್ಸವವು ನಡೆಯಬೇಕು, ಆನೆಗುಂದಿಯ ಮಹತ್ವದ ಹೊಸ ತಲೆಮಾರಿನವರಿಗೆ ತಿಳಿಯಬೇಕು ಎಂಬ ಆಶಯದಲ್ಲಿ ಹಂಪಿ ಉತ್ಸವದೊಂದಿಗೆ ಆನೆಗುಂದಿ ಉತ್ಸವವನ್ನು ಏಕಕಾಲದಲ್ಲಿ ಆಚರಿಸಲಾಗುತ್ತಿತ್ತು. ಆದರೀಗ ಆನೆಗುಂದಿ ಉತ್ಸವ ನಡೆಯುತ್ತಿಲ್ಲ, ಆದರೆ ಹಂಪಿಯಲ್ಲಿ ಉತ್ಸವ ನಡೆಯುತ್ತಿದೆ. ಹಂಪಿಯಲ್ಲಿ ಉತ್ಸವ ಆಚರಿಸುವಾಗ ತುಂಗಭದ್ರಾ ದಡದ ಇನ್ನೊಂದು ಭಾಗದವರು ನಮ್ಮಲ್ಲಿಯೂ ಉತ್ಸವ ಯಾವಾಗ ಎಂದು ಕಣ್ಕಣ್ಣು ಬಿಟ್ಟುಕೊಂಡು ನೋಡುವಂತಾಗಿದೆ. ಹಂಪಿ ಉತ್ಸವದಂತೆ ಈ ಉತ್ಸವವನ್ನ ಪ್ರತಿ ವರ್ಷ ಆಚರಿಸಬೇಕು ಎಂದು ನಮ್ಮ ಸಂಘಟನೆಯ ಆಶಯವಾಗಿದೆ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ.